ಸಿನಿಮಾ ಬಳಿಕ ಧಾರಾವಾಹಿಯಲ್ಲಿ ದೈವಕೋಲ ಬಳಸಿದ್ದಕ್ಕೆ ಮಂಗಳೂರಿನ ದೈವಾರಾಧಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಧಾರಾವಾಹಿಯೊಂದರ ಪ್ರೋಮೋದಲ್ಲಿ ದೈವದಂತೆ ವೇಷಭೂಷಣ ಧರಿಸಿ ನಟನೆ ಮಾಡಲಾಗಿದೆ. ಕರಾವಳಿಯ ಜನರು ಕಲಾವಿದನಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಹಾಗೂ ಪಾಂಡೇಶ್ವರ ಠಾಣೆಗೆ Daivaradhane ಸಂರಕ್ಷಣಾ ಯುವ ವೇದಿಕೆಯಿಂದ ದೂರು ಕೊಡಲಾಗಿದೆ. ಧಾರಾವಾಹಿ ತೆರೆ ಮೇಲೆ ಬರಲೇಬಾರದು ಅಂತ ಒತ್ತಾಯಿಸಿದ್ದಾರೆ. Kantara ಚಿತ್ರದ ನಂತರ ದೈವಕೋಲ ಅಥವಾ Daivaradhane ಅನ್ನೋದು ಎಷ್ಟರ ಮಟ್ಟಿಗೆ ಪ್ರಖ್ಯಾತಿಯನ್ನ ಪಡ್ಕೊಂಡಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಇದು ಕರಾವಳಿ ಭಾಗದ ಜನಪ್ರಿಯ ಆರಾಧನೆ. ಅದನ್ನ ನಾವು ಯಾವತ್ತೂ ಕೂಡ ಯಾವ ರೀತಿಯಾಗಿ ಆರಾಧಿಸ್ತಾರೆ ಮತ್ತು ನಮಗೆ ಕಾಣಸಿಗುತ್ತೆ ಅನ್ನೋದನ್ನ ಆಚರಣೆಗಳಲ್ಲಿ, ಸಂಪ್ರದಾಯಗಳಲ್ಲಿ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇದೀಗ ಸಿನಿಮಾ ಬಳಿಕ ಧಾರಾವಾಹಿಯಲ್ಲೂ ಕೂಡ ದೈವಕೋಲ ಬಳಸಿದ್ದಕ್ಕೆ ಮಂಗಳೂರಿನಲ್ಲಿ ದೈವಾರಾಧಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಧಾರಾವಾಹಿಯ ಪ್ರೋಮೋ ಒಂದರಲ್ಲಿ ದೈವದಂತೆ ವೇಷಭೂಷಣವನ್ನ ಧರಿಸಿ ವ್ಯಕ್ತಿಯೊಬ್ಬರು ನಟನೆ ಮಾಡಿದ್ದಾರೆ. ಆದರೆ ಈ ಒಂದು ಧಾರಾವಾಹಿಯಲ್ಲಿ ದೈವಾರಾಧನೆಗೆ ಸಂಬಂಧಪಟ್ಟಂತಹ ಇದು ಪ್ರಸಾರವಾಗಬಾರದು ಅಂತ ಹೇಳಿ ದೈವಾರಾಧಕರು ಒತ್ತಾಯವನ್ನ ಮಾಡ್ತಿದ್ದಾರೆ. ತೆರೆ ಮೇಲೆ ಬರಲೇಬಾರದು ಅನ್ನೋದು ಇವರ ಆಗ್ರಹ ಕೂಡ ಆಗಿದೆ. ಕಾವೇರಿಯ ಪ್ರಶ್ನೆಗೆ ದೈವದ ಕಾರಣಿಕ, ಕಾವೇರಿ ಕನ್ನಡ ಮೀಡಿಯಂ ದೈವಾರಾಧನೆಯ ಮಹಾವಾರ ಅಂತ ಹೇಳಿ ಈ ಒಂದು ಪ್ರೋಮೋವನ್ನು ರಿಲೀಸ್ ಮಾಡಿದೆ. ಈ ಪ್ರೋಮೋದ ವಿರುದ್ಧವೇ ಇದೀಗ ದೈವಾರಾಧಕರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.